Shivamogga ಲೋಕಸಭೆ ಚುನಾವಣೆಗೆ ನಾಲ್ಕನೇ ಬಾರಿಗೆ ಆಯ್ಕೆ ಬಯಸಿ ಬಿಜೆಪಿ ಪಕ್ಷದಿಂದ ಸ್ಪರ್ಧಿಸ್ತಾ ಇರುವ BY Raghavendra ಅವರ ಗಳಿಕೆ, ಆಸ್ತಿ ಏನೇನು ಹೊಂದಿದ್ದಾರೆ ಅನ್ನೋದಕ್ಕೆ ಅವರು ಚುನಾವಣಾ ಆಯೋಗಕ್ಕೆ ಸಲ್ಲಿಸಿರುವ ಅಫಿಡವಿಟ್ನಲ್ಲಿ ಮಾಹಿತಿ ನೀಡಲಾಗಿದೆ. BY Raghavendra ಹಾಗೂ ಅವರ ಪತ್ನಿ ತೇಜಸ್ವಿನಿ ಹೆಸರಿನಲ್ಲಿರುವ ಆಸ್ತಿ ವಿವರ ಹೀಗಿದೆ. ಒಟ್ಟು ಎಪ್ಪತ್ಮೂರು ಪಾಯಿಂಟ್ ಏಳು ಒಂದು ಕೋಟಿ ಮೌಲ್ಯದ ಆಸ್ತಿ ವಿವರವನ್ನ ಅಫಿಡವಿಟ್ನಲ್ಲಿ ರಾಘವೇಂದ್ರ ಸಲ್ಲಿಸಿದ್ದಾರೆ. ತಮ್ಮ ಬಳಿ ಮೂವತ್ಮೂರು ಸಾವಿರದ ಇನ್ನೂರ ತೊಂಬತ್ತು ತೊಂಬತ್ತೊಂದು ರೂಪಾಯಿ ನಗದು, ಎಫ್ಡಿಯಲ್ಲಿ ತೊಂಬತ್ತೆಂಟು ಲಕ್ಷದ ಒಂದು ಸಾವಿರದ ನೂರ ಇಪ್ಪತ್ಮೂರು ರೂಪಾಯಿ ಷೇರು ಮತ್ತು ಎಫ್ಡಿಯ ರೂಪದಲ್ಲಿ ಎಂಟು ಕೋಟಿಯ ಹದಿಮೂರು ಲಕ್ಷದ ಐವತ್ಮೂರು ಸಾವಿರದ ಏಳ್ನೂರ ಮೂವತ್ತೆಂಟು ರೂಪಾಯಿ ಸಾಲ, ಇನ್ನು ಇಪ್ಪತ್ತು ಕೋಟಿಯ ಮೂವತ್ತೊಂಬತ್ತು ಲಕ್ಷದ ಎಪ್ಪತ್ನಾಲ್ಕು ಸಾವಿರದ ಏಳ್ನೂರ ತೊಂಬತ್ತೆಂಟು ರೂಪಾಯಿ ನಷ್ಟಿದೆ. ಚಿನ್ನಾಭರಣ ತೊಂಬತ್ತೆಂಟು ಲಕ್ಷದ ಎಂಬತ್ಮೂರು ಸಾವಿರದ ಆರುನೂರ ಐವತ್ತು ರೂಪಾಯಿ ಮೌಲ್ಯದ್ದು. ಇತರೆ ಬೆಲೆ ಬಾಳುವ ಆಸ್ತಿ ಅಥವಾ ವಸ್ತುಗಳು ಹದಿನಾಲ್ಕು ಲಕ್ಷ ರೂಪಾಯಿ ಮೌಲ್ಯ. ವಾಹನಗಳು ನಲವತ್ನಾಲ್ಕು ಲಕ್ಷದ ಎಪ್ಪತ್ತೇಳು ಸಾವಿರದ ಏಳ್ನೂರು ರೂಪಾಯಿ. ಫಿಕ್ಸೆಡ್ ಅಸೆಟ್ಸ್ ಈಗಿನ ಮೌಲ್ಯದಲ್ಲಿ ಇಪ್ಪತ್ತೊಂಬತ್ತು ಕೋಟಿಯ ಎಪ್ಪತ್ಮೂರು ಲಕ್ಷದ ಎಪ್ಪತ್ತೆರಡು ಸಾವಿರದ ಒಂಬೈನೂರ ಅರವತ್ತೇಳು ರೂಪಾಯಿ ಇದೆ. ಒಟ್ಟು ಅರವತ್ತು ಕೋಟಿಯ ಎಂಬತ್ತೆರಡು ಲಕ್ಷದ ತೊಂಬತ್ತೇಳು ಸಾವಿರದ ಇನ್ನೂರ ಅರವತ್ತೇಳು ರೂಪಾಯಿ ಆಸ್ತಿಯನ್ನು ಹೊಂದಿದ್ದಾರೆ. ಅದೇ ರೀತಿ ಒಂಬತ್ತು ಪಾಯಿಂಟ್ ಮೂರು ಒಂಬತ್ತು ಲಕ್ಷ ರೂಪಾಯಿ ನಗದು ಹೊಂದಿರುವ ರಾಘವೇಂದ್ರ ಪತ್ನಿ ತೇಜಸ್ವಿನಿ ಹೆಸರಿನಲ್ಲಿ ಎಫ್ಡಿಯಲ್ಲಿ ಇಪ್ಪತ್ತೈದು ಸಾವಿರದ ಇಪ್ಪತ್ತೈದು ಲಕ್ಷದ ಅರವತ್ತೈದು ಸಾವಿರದ ಐನೂರ ಎಪ್ಪತ್ತೇಳು ರೂಪಾಯಿ, ಇನ್ನು ಒಂದು ಕೋಟಿಯ ಮೂವತ್ತೆರಡು ಸಾವಿರದ ಐವತ್ತೊಂಬತ್ತು ಲಕ್ಷದ ನಾನೂರ ಎಂಬತ್ತೇಳು ರೂಪಾಯಿ ಷೇರು ಮತ್ತು ಮ್ಯೂಚುವಲ್ ಫಂಡ್ ಹೊಂದಿದ್ದಾರೆ. ಸಾಲ ಎರಡು ಲಕ್ಷದ ಐವತ್ತು ಸಾವಿರ ರೂಪಾಯಿ ಇದೆ. ಇನ್ನು ಒಂದು ಕೋಟಿಯ ಹದಿಮೂರು ಸಾವಿರದ ಎಪ್ಪತ್ಮೂರು ಒಂದು ಕೋಟಿಯ ಹದಿಮೂರು ಲಕ್ಷದ ಎಪ್ಪತ್ತೇಳು ಸಾವಿರದ ನೂರ ಇಪ್ಪತ್ತೈದು ರೂಪಾಯಿ ಆಭರಣಗಳನ್ನು ಹೊಂದಿದ್ದಾರೆ. ಇನ್ನು ಹನ್ನೆರಡು ಲಕ್ಷ ರೂಪಾಯಿ ಮೌಲ್ಯದ ಇತರೆ ಬೆಲೆ ಬಾಳುವ ವಸ್ತು ಹಾಗೂ ಆಸ್ತಿಯನ್ನ ಹೊಂದಿದ್ದಾರೆ. ಯಾವುದೇ ವಾಹನವನ್ನ ಇವರ ಹೆಸರಿನಲ್ಲಿ ಖರೀದಿ ಮಾಡಿಲ್ಲ. ಇನ್ನು ಇಪ್ಪತ್ತೊಂದು ಕೋಟಿಯ ಎಪ್ಪತ್ತೊಂಬತ್ತು ಲಕ್ಷದ ಎಪ್ಪತ್ತೆಂಟು ಸಾವಿರದ ಐನೂರ ನಲವತ್ತೊಂಬತ್ತು ರೂಪಾಯಿನ ಫಿಕ್ಸ್ ಅಸೆಟ್ಸ್ ಎಂದು ತೋರಿಸಲಾಗಿದೆ. ಒಟ್ಟು ಪತ್ನಿ ಹೆಸರಿನಲ್ಲಿ ಇಪ್ಪತ್ನಾಲ್ಕು ಕೋಟಿಯ ಇಪ್ಪತ್ತೈದು ಲಕ್ಷದ ಅರವತ್ತೈದು ಸಾವಿರದ ಎಂಟುನೂರ ನಲವತ್ತೇಳು ರೂಪಾಯಿ ಆಸ್ತಿ ಇದೆ.